ಮೂರು ದಶಕಗಳಿಂದ ವಾಸ ಮಾಡುತ್ತಿರುವ ಅಲ್ಲಿನ ಜನರಿಗೆ ಇಂದಿಗೂ ಸರಿಯಾದ ಮೂಲಭೂತ ಸೌಕರ್ಯಗಳಿಲ್ಲ. ಸರಿಯಾದ ರಸ್ತೆ, ಸಮರ್ಪಕ ಕುಡಿಯುವ ನೀರು, ಚರಂಡಿ, ವಿದ್ಯುತ್ ದುರಸ್ತಿ ಮಾಡಿಸುತ್ತಿಲ್ಲ. ಮಳೆಯಾದ್ರೆ ಸಾಕು ಈ ಜನರ ಪರದಾಟ ಕೇಳತೀರದು. ನಗರಸಭೆ ನಗರೋತ್ಥಾನ ಯೋಜನೆಯಡಿ ಕಾಮಗಾರಿಯಲ್ಲಿ ಗೋಲ್ಮಾಲ ಆಗ್ತಿದೆ ಅಂತ ಕಿಡಿಕಾರಿದ್ರು. ನಗರಸಭೆ ಸದಸ್ಯ ಮನೆಗೆ ಮುತ್ತಿಗೆ ಹಾಕಿ ಆಕ್ರೋಶ ವ್ಯಕ್ತಪಡಿಸಿದ್ರು. ಗದಗ್ನಿಂದ ಬಂದ ಈ ಕುರಿತಾದ ಒಂದು ವರದಿ ಇಲ್ಲಿದೆ ನೋಡಿ. ಮೂರು ದಶಕದಿಂದ ಮೂಲಭೂತ ಸೌಕರ್ಯ ಸಿಗದೆ ಜನರ ಗೋಳಾಟ. ಜನರ ಸಮಸ್ಯೆಗೆ ಸ್ಪಂದಿಸದ ನಗರಸಭೆ ಸದಸ್ಯ ಮನೆಗೆ ಮುತ್ತಿಗೆ. ನಗರಸಭೆ ಸದಸ್ಯೆ ಹಾಗೂ ಅಧಿಕಾರಿಗಳ ವಿರುದ್ಧ ಸ್ಥಳೀಯರ ಆಕ್ರೋಶ. ನಗರೋತ್ಥಾನ ಯೋಜನೆಯಡಿ ಆಗಬೇಕಾದ ಕಾಮಗಾರಿಗಳು ಆಗ್ತಿಲ್ಲ ಅಂತ ಆಕ್ರೋಶ. ಈ ಎಲ್ಲ ದೃಶ್ಯಗಳು ಕಂಡುಬರೋದು ಕಾನೂನು ಸಚಿವ ಎಚ್ ಕೆ ಪಾಟೀಲ್ ತವರು ಕ್ಷೇತ್ರದಲ್ಲಿ. ಹೌದು, ಗದಗ್ನ ನಂದೀಶ್ವರ ನಗರದ ಜನರ ಜೀವನ ಅಕ್ಷರಶಃ ನರಕವಾಗಿದೆ. ಇಲ್ಲಿ ಮೂರು ದಶಕಗಳಿಂದ ಮೂಲಭೂತ ಸೌಕರ್ಯಗಳಿಲ್ಲದೆ ನರಕಯಾತನೆ ಅನುಭವಿಸುತ್ತಿದ್ದಾರೆ. ಮಳೆ ಬಂದ್ರೆ ಸಾಕು ಇಲ್ಲಿನ ಜನರು ಪಡುವ ಕಷ್ಟ ಅಷ್ಟಿಷ್ಟಲ್ಲ. ಇನ್ನು ಕುಡಿಯುವ ನೀರು ಹದಿನೈದರಿಂದ ಇಪ್ಪತ್ತು ದಿನಕ್ಕೊಮ್ಮೆ ಸಿಗುತ್ತಿದೆ. ಮೂಲಭೂತ ಸೌಕರ್ಯಕ್ಕಾಗಿ ಸಾಕಷ್ಟು ಬಾರಿ ನಗರಸಭೆಗೆ ಮನವಿ ಮಾಡಿದ್ರೂ don't care ಅಂತಿದ್ದಾರೆ. ರೊಚ್ಚಿಗೆದ್ದ ಜನರು ನಗರಸಭೆ ಸದಸ್ಯೆ ವಿದ್ಯಾ ಗಡಗಿ ಮನೆಗೆ ಮುತ್ತಿಗೆ ಹಾಕಿ ತರಾಟೆಗೆ ತೆಗೆದುಕೊಂಡ್ರು. ನಗರೋತ್ಥಾನ ಯೋಜನೆಯಡಿ ವಾರ್ಡ್ಗಳ ಅಭಿವೃದ್ಧಿ ಆಗಬೇಕಿದೆ. ಆದ್ರೆ ಸಿಸಿ ರಸ್ತೆ ಬದಲಾಗಿ ಡಾಂಬರ್ ರಸ್ತೆ ಮಾಡ್ತಿದ್ದಾರೆ. ನಗರಸಭೆ ಅಧಿಕಾರಿಗಳು ಸದಸ್ಯರು ಸೇರಿಕೊಂಡು ವರ್ಕ್ ಬದಲಾವಣೆ ಮಾಡ್ತಿರುವ ಹುನ್ನಾರ ನಡೆಸಿದ್ದಾರೆ ಎಂದು ಆರೋಪಿಸಿದ್ರು.
ಗದಗ ನಗರದ ಮೂವತ್ನಾಲ್ಕನೇ ವಾರ್ಡಿನ ನಂದೀಶ್ವರ ನಗರದಲ್ಲಿ ಸಾರ್ವಜನಿಕರು ಬಹಳಷ್ಟು ದಿನಗಳಿಂದ ಸಮಸ್ಯೆಗಳನ್ನ ಬೇಡಿಕೆಯನ್ನು ಇಟ್ಕೊಂಡು ಇವತ್ತು ನಮ್ಮ ನಗರಸಭೆ ಸದಸ್ಯರಾದ ವಿದ್ಯಾವತಿ ಗಡ್ಗೆಯವರ ಮನೆ ಮುಂದೆ ಧರಣಿಯನ್ನು ನಡೆಸಿದ್ವಿ. ಇದರ ಉದ್ದೇಶ ಏನಂತಂದ್ರೆ, ಕಳೆದ ಮೂವತ್ತು ವರ್ಷಗಳಿಂದ ಅಲ್ಲಿ ಯಾವುದೇ ರೀತಿ ರಸ್ತೆ ಗಟಾರ ಅಭಿವೃದ್ಧಿ ಆಗಿರುವುದಿಲ್ಲ. ಅದು ಸುಮಾರು ಐದರಿಂದ ಆರು ಫೂಟ್ ತೆಗ್ದಿರ್ತಕ್ಕಂಥ ಪ್ರದೇಶ. ಹುಡುಕೋದ್ರಿಂದ ಸಾಕಷ್ಟು ಮಳೆ ನೀರು, ಗಟಾರ ನೀರು ಬಂದು ಅಲ್ಲಿ ಸಾಕಷ್ಟು ಡೆಂಗ್ಯೂ ಮತ್ತು ಬೇರೆ ಬೇರೆ ರೋಗಗಳು ಬಂದು ಸಾಕಷ್ಟು ಜನರಿಗೆ ಅನ್ಯಾಯಗಳಾಗ್ತಾ ಇದೆ.
ಹಾಗಾಗಿ ಈಗ ಸರ್ಕಾರದ ನಗರೋತ್ಥಾನ ಯೋಜನೆಯಲ್ಲಿ ರಸ್ತೆ ಮಂಜೂರಾಗಿರೋದು, ಅದು ನಾವೆಲ್ಲ ಸಿ ಸಿ ರೋಡ್ ಅನ್ಕೊಂಡಿದ್ವಿ. ಅದು ಭೂಮಿ ಪೂಜೆ ಮಾಡುವಾಗ ಗೊತ್ತಾಯಿತು ಅದು ಡಾಂಬರೀಕರಣ ರಸ್ತೆ ಅಂತೇಳಿ. ಹಾಗಾಗಿ ನಾವೆಲ್ಲ ವಿರೋಧಿಸಿ ಅಲ್ಲಿ ಪರ್ಮನೆಂಟ್ ರಸ್ತೆ ಬೇಕು, ಡಾಂಬರ್ ರಸ್ತೆ ಬೇಡ ನಮಗೆ, ಅದು ಸಿ ಸಿ ರಸ್ತೆ ಬೇಕು. ಮತ್ತು ಹದಿನೇಳನೇ ವಾರ್ಡ್ನಲ್ಲಿ ಇರ್ತ ಹದಿನೇಳು ಲಕ್ಷದಲ್ಲಿ ಇನ್ನೊಂದು ಎಸ್ ಎಫ್ ಸಿ ಅನುದಾನದಲ್ಲಿ ಸಿ ಸಿ ರೋಡನ್ನು ಮಾಡಿದ್ರು. ಅಲ್ಲಿ ಜನವಸತಿ ಇರದೇ ಇರೋದ್ರಿಂದ ಅದು ಆ ರೋಡನ್ನು ನಮ್ಮ ಜನವಸತಿ ಇರ್ತಕ್ಕಂಥ ವಾರ್ಡ್ನಲ್ಲಿ ನಗರದಲ್ಲಿ ಶಿಫ್ಟ್ ಮಾಡಬೇಕು. ಈಗಾಗಲೇ ಇರ್ತಕ್ಕಂಥ ಏನು ಡಾಂಬರೀಕರಣವನ್ನು ರದ್ದು ಮಾಡಿ ಯಥಾ ಪ್ರಕಾರ ಸಿ ಸಿ ರೋಡ್ ಮಾಡಬೇಕು. ಅಲ್ಲಿ ಬಹಳಷ್ಟು ದಿನಗಳಿಂದ ನಮಗೆ ಏನು ಕ್ಲೀನಿಂಗ್ ಆಗಿ ಗಟರ್ ಕ್ಲೀನಿಂಗ್ ಆಗಲಿ ಯಾರೂ ಬರ್ತಾ ಇಲ್ಲ, ಮತ್ತೆ ಗಟರ್ ವ್ಯವಸ್ಥೆ ಆಗ್ತಾ ಇಲ್ಲ, ಯು ಜಿ ಡಿ ಕನೆಕ್ಷನ್ ಆಗ್ತಾ ಇಲ್ಲ. ಇವೆಲ್ಲ ಸಮಸ್ಯೆಗಳನ್ನ ಈಡೇರಿಸಬೇಕಂದ್ರೆ ಒತ್ತಾಯ ಮಾಡಿದ್ವಿ. ಈ ಸಂದರ್ಭದಲ್ಲಿ ನಮ್ಮ ನಗರಸಭೆ ಕಮಿಷನರು ಮತ್ತು ಎಕ್ಸಿಕ್ಯೂಟಿವ್ ಇಂಜಿನಿಯರು, ಪಿ ಡಿ ಇಲಾಖೆಯಿಂದ ಮತ್ತು ಎ ಡಬ್ಲ್ಯೂ ಅವರು ಇವರೆಲ್ಲ ಬಂದಿದ್ರು. ಬಂದು ನಿಮ್ಮ ವಾರ್ಡಿನ ವಾಸ್ತವಿಕ ಸ್ಥಿತಿ ಅರ್ಥ ಮಾಡಿಕೊಂಡು ನಮ್ಮ ಕೈಯಿಂದ ಏನಾಗುತ್ತೆ ನಾವೆಲ್ಲ ಬದಲಾವಣೆ ಮಾಡ್ಕೊಡ್ತೀವಿ ಅಂತಕ್ಕಂಥ ಭರವಸೆ ನೀಡಿದ್ದಾರೆ.
ಗದಗ್ನ ನಂದೀಶ್ವರ ನಗರದ ನಿವಾಸಿಗಳಿಗೆ ಮೂಲಭೂತ ಸೌಕರ್ಯಗಳು ಮರೀಚಿಕೆಯಾಗಿವೆ. ಸರಿಯಾದ ರಸ್ತೆ ಮಾಡಿಸಿ ಒಳಚರಂಡಿ ವ್ಯವಸ್ಥೆ ಮಾಡಿದ್ರೆ ಮಳೆ ನೀರೆಲ್ಲ ಸರಾಗವಾಗಿ ಹೋಗುತ್ತದೆ. ಆದ್ರೆ ಚರಂಡಿ ಸೇರುವ ನೀರೆಲ್ಲ ಒಳನುಗ್ಗುತ್ತದೆ. ಇನ್ನು ಈ ಏರಿಯಾದಲ್ಲಿ ಹೊಸ ಕಾಂಕ್ರೀಟ್ ರಸ್ತೆ ಮಂಜೂರಾದ್ರೂ ಅದನ್ನ ನಂದೀಶ್ವರ ನಗರದ ಹೊರಗಡೆ ನಿರ್ಮಾಣ ಮಾಡ್ತಿದ್ದಾರೆ. ಹೀಗಾಗಿ ಗದಗ ಬೆಟಗೇರಿ ನಗರಸಭೆ ಅಧಿಕಾರಿಗಳು ಹಾಗೂ ಮೂವತ್ನಾಲ್ಕನೇ ವಾರ್ಡ್ನ ನಗರಸಭೆ ಸದಸ್ಯೆ ವಿದ್ಯಾ ಗಡಗಿ ಅವರ ಮನೆಗೆ ಮುತ್ತಿಗೆ ಹಾಕಿ ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡ್ರು. ಡಾಂಬರೀಕರಣ ರಸ್ತೆ ಬೇಡ, ಸಿಸಿ ರಸ್ತೆ ಮಾಡಿಸಿ ಅಂತ ಒತ್ತಾಯಿಸಿದ್ರು. ಇನ್ನು ಜನರ ಸಮಸ್ಯೆ ಬಗ್ಗೆ ನಗರಸಭೆ ಪೌರಾಯುಕ್ತ ಹೇಳೋದು ಹೀಗೆ.
ಇವತ್ತು ಗದಗ ಬೆಟಗೇರಿ ನಗರಸಭೆ ವ್ಯಾಪ್ತಿಯಲ್ಲಿರುವಂತಹ ವಾರ್ಡ್ ನಂಬರ್ ಮೂವತ್ನಾಲ್ಕು ನಂದೀಶ್ವರ ನಗರದಲ್ಲಿ ನಮ್ಮ ವಾರ್ಡಿನ ಗೌರವಾನ್ವಿತ ಸದಸ್ಯರಾಗಿರ್ತಕ್ಕಂಥ ಶ್ರೀಮತಿ ವಿದ್ಯಾವತಿ ಗಡಿಗೆಯವರ ಮನೆಯ ಮುಂದೆ ಇಲ್ಲಿ ನಗರವಾಸಿಗಳೆಲ್ಲ ಸೇರಿ ತಮ್ಮ ಬೇಡಿಕೆಗಳನ್ನಿಟ್ಟುಕೊಂಡು ಪ್ರತಿಭಟನೆ ಮಾಡ್ತಾಯಿದ್ರು. ಮುಖ್ಯವಾಗಿ ನಗರೋತ್ಥಾನ ನಾಲ್ಕು ಫೋರ್ ಪಾಯಿಂಟ್ ಜೀರೋ ಅನ್ನುವಂಥ ಒಂದು ಯೋಜನೆಯಲ್ಲಿ ಐವತ್ತು ಲಕ್ಷ ರೂಪಾಯಿಗಳ ಒಂದು ಅನುದಾನ ಇಲ್ಲಿ ಇರ್ತಕ್ಕಂಥ ಒಂದು ಮೂರ್ನೂರ ಐವತ್ತು ಮೀಟರ್ ರಸ್ತೆಗೆ ಮತ್ತು ಡ್ರೈನೇಜ್ಗಾಗಿ ಸ್ಯಾಂಕ್ಷನ್ ಆಗಿತ್ತು. ಇಲ್ಲಿನ ಜನರ ನಗರವಾಸಿಗಳ ಬೇಡಿಕೆ ಏನಿದೆ ಅಂದರೆ, ಸರ್ ನಮಗೆ ಡಾಂಬರ್ ರಸ್ತೆ ಬೇಡ, ನಮಗೆ ಸಿ ಸಿ ರಸ್ತೆ ಮಾಡಿರಿ, ಯಾಕಂದರೆ ಇಲ್ಲಿ ಡ್ರೈನೇಜದಿಂದ ಸಾಕಷ್ಟು ನೀರು ಗೀರು ಹೊಂಡ ನಿಲ್ತದ, ಸಿ ಸಿ ರಸ್ತೆ ಮಾಡಿದ್ರೆ ಕನಿಷ್ಠ ಹತ್ತು ಹದಿನೈದು ವರ್ಷಗಳ ತಾ ತಾಳ್ವೆ ತಾಳಿಕೆ ಇರ್ತದೆ, ಅದಕ್ಕೆ ದಯಮಾಡಿ ಅದನ್ನು ಮಾಡಿರಿ ಅನ್ನುವಂಥ ಬೇಡಿಕೆ ಇಟ್ಟಾರೆ. ಆಲ್ರೆಡಿ ಇದು ನಾವು ಸರ್ಕಾರಕ್ಕೆ ಈಗಾಗಲೇ ನಗರೋತ್ಥಾನ ಫೋರ್ ಪಾಯಿಂಟ್ ಜೀರೋದೆಲ್ಲ ಎಸ್ಟಿಮೇಟ್ಸ್ಗಳು, ಆ್ಯಕ್ಷನ್ ಪ್ಲ್ಯಾನ್ ಎಲ್ಲ ಹೋಗಿ ಮುಟ್ಟಿದೆ. ಈಗ ಇವರು ಇದನ್ನು ಬದಲಾವಣೆ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಅದು ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಅವರೇ ನಮಗೆ ಅಡ್ಮಿನಿಸ್ಟ್ರೇಟರ್ ಇರೋದ್ರಿಂದ ಅವ್ರ ಗಮನಕ್ಕೆ ತಂದು ಮತ್ತು ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಓನಿ ಸರ್ ಅವರು ಕೂಡ ಇಲ್ಲಿ ಉಪಸ್ಥಿತರಿದ್ದಾರೆ, ನಮ್ಮ ಎ ಡಬ್ಲ್ಯೂ ಬಂಡಿವಡ್ಡರ್ ಸರ್ ಅವರು ಕೂಡ ಉಪಸ್ಥಿತರಿದ್ದಾರೆ, ವಾರ್ಡ್ ಮೆಂಬರ್ ಅವರು ಉಪಸ್ಥಿತರಿದ್ದಾರೆ. ನಾವೆಲ್ಲ ಸೇರಿ ಸದರಿ ಒಂದು ನಗರವಾಸಿಗಳ ಇಲ್ಲೇನು ಸಾರ್ವಜನಿಕರ ಮನವಿ ಐತಿ ಅದನ್ನು ಹೋಗಿ ಮಾನ್ಯ ಜಿಲ್ಲಾಧಿಕಾರಿಗಳ ಮತ್ತು ಮಾನ್ಯ ಉಸ್ತುವಾರಿ ಸಚಿವರ ಗಮನಕ್ಕೆ ತಂದು ಇಲ್ಲಿ ಏನು ಸೂಕ್ತ ಕ್ರಮ ಕೈಗೊಳ್ಳಬೇಕೈತಿ ಅದಕ್ಕೊಂದು ನಾವು ಮುಂದಿನ ಕ್ರಮ ಕೈಗೊಳ್ತೀವಿ ಸರ್.
ಒಟ್ನಲ್ಲಿ ಜನರ ಸಮಸ್ಯೆಗೆ ಸ್ಪಂದಿಸಬೇಕಿದ್ದ ಅಧಿಕಾರಿಗಳು ನಿರ್ಲಕ್ಷ್ಯ ತೋರಿದ್ದಾರೆ. ಹೀಗಾಗಿ ನಗರಸಭೆ ಸದಸ್ಯ ಮನೆಗೆ ಮುತ್ತಿಗೆ ಹಾಕಿ ಪೇಚಿಗೆ ಸಿಲುಕಿದ್ರು. ಇನ್ನಾದ್ರೂ ನಗರಸಭೆ ಅಧಿಕಾರಿಗಳು, ಸದಸ್ಯರು, ಜಿಲ್ಲಾ ಉಸ್ತುವಾರಿ ಸಚಿವ ಎಚ್ ಕೆ ಪಾಟೀಲ್ ಈ ಭಾಗದ ಜನರಿಗೆ ಮೂಲ ಸೌಕರ್ಯ ಒದಗಿಸುವ ಕೆಲಸ ಮಾಡ್ತಾರಾ? ಕಾದು ನೋಡ್ಬೇಕಿದೆ.